ಹ್ಮ್ ಸಿದಾ, ನೀನು I P L ಯಾವ ಟೀಮ್ ಫ್ಯಾನ್ ನೀನು?
ಹ್ಮ್. R C B.
R C B ಗೊತ್ತು ನನಗೆ, ಸುಮ್ಮನೆ ಕೇಳ್ತಾ ಇದ್ದೀನಿ.
ಹ್ಮ್.
ನೀನು ನಿನ್ನ ಫ್ರೆಂಡ್ಸ್ ಇಲ್ಲಿ ಮನೆ ಹತ್ರ R C B R C B R C B ಈ ರೇಂಜಿಗೆ ಜೋಶ್ ಕೊಡ್ತಾ ಇರ್ತೀರಲ್ಲ.
ಹ್ಮ್.
ಸರಿ, ಇವಾಗ ಇವಾಗ ಇಂಡಿಯನ್ ಪ್ಲೇಯರ್ಸ್ ಬೇರೆ ಬೇರೆ ಟೀಮಲ್ಲೂ ಇದಾರಪ್ಪ, ಅವ್ರಿಗೆಲ್ಲ ಫ್ಯಾನ್ಸ್ ಇಲ್ವಾ ಹಂಗಾರೆ ನೀವು?
ಹೌದು.
ಧೋನಿ ಫ್ಯಾನ್ಸ್ ಇಲ್ಲ?
ಹ್ಮ್. ಧೋನಿ ರಿಟೈರು.
ಮತ್ ರಿಟೈರ್ ಪ್ರಶ್ನೆ ಅಲ್ಲ, ಧೋನಿ ಫ್ಯಾನ್ ಅಲ್ಲ, ಧೋನಿ ಫ್ಯಾನ ಅಲ್ವಾ ಅಷ್ಟು ಹೇಳ್ಬೇಕು ನನಗೆ.
ಇಲ್ಲ.
ರೋಹಿತ್ ಶರ್ಮಾ ಫ್ಯಾನ ಇಲ್ವಾ ಹೇಳ್ಬೇಕಷ್ಟೇ. ಹೇಳ್ಬೇಕು ಮತ್ತೆ.
I P L ಅಲ್ಲಿ ಇಷ್ಟ ಇಲ್ಲ, ಇಂಡಿಯಾಗೆ ಇಷ್ಟ.
ಅದೇಂಗ ಅದೇಂಗ ಹಂಗಾಗಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಆಗಲ್ಲ. ಒಂದ್ಸತಿ ಇಷ್ಟ ಅಂದ್ಮೇಲೆ ಇಷ್ಟ ಅಷ್ಟೇನೆ. ಎಲ್ಲಾರು ಇರ್ಲಿ ಏನಾರು ಮಾಡ್ಲಿ ನನಗ
ರೋಹಿತ್ ಆರ್ ಸಿ ಬಿ ಬರ್ಲಿ, ರೋಹಿತ್ನ ಇಷ್ಟಪಡ್ತೀನಿ.
ಮತ್ ಅಲ್ಲ, ಈಗ ಒಂದ್ ನಿಮಿಷನಪ್ಪ, ಇವಾಗ ಆರ್ ಸಿ ಬಿ ಟೀಮಲ್ಲಿ ಯಾರು ಇದ್ದಾರೆ?
ಆ, ವಿರಾಟು, ಫಾಫು, ಆಮೇಲೆ ಇನ್ಯಾರು,
ಹ್ಮ್ ಹ್ಮ್ ಬೇಡ, ನನ್ ಫಾರಿನ್ ಅವ್ರು ಹೇಳಿ ಯಾರು ಇದ್ದಾರೆ?
Will Jacks, Cameron Green, Faf du Plessis, ಮೂರ್ ಮೂರು ಜನದ ಹೆಸರು.
hmm hmm ಹ್ಮ್ ಸರಿ ಆಯ್ತು. ಎಷ್ಟು ಜನ ಈಗ ಮೂರ್ ಜನದ ಎಕ್ಸಾಂಪಲ್ ಇಟ್ಕೊಳ್ಳೋಣ. ಈಗ ಮೂರ್ ಜನ ಯಾವ್ಯಾವ ಕಂಟ್ರಿ ಇವರು?
Will Jacks ಮತ್ತೆ ಕ್ಯಾಮ್ರಾನ್ ಗ್ರೀನ್ ಗೊತ್ತಿಲ್ಲ, ಆದ್ರೆ Faf du Plessis South Africa.
South Africa.
ಹಾಂ.
ಹ್ಮ್ ಸರಿ, ಬೇರೆ ಯಾರು ಯಾವ ಕಂಟ್ರಿ ಗೊತ್ತಿಲ್ವಾ ಸರಿ ನಿಮಗೆ?
ಹ್ಞೂ.
ಹ್ಮ್ ಸರಿ, ಇವಾಗ I P L ಅನ್ನೋದು ದೊಡ್ಡ ಕಪ್ಪ, ವರ್ಲ್ಡ್ ಕಪ್ ಅನ್ನೋದು ದೊಡ್ಡ ಕಪ್ಪ?
World cup.
World cup ಅನ್ನೋದು ದೊಡ್ಡ ಕಪ್.
ಹಾಂ.
ಸರಿ, ಇವಾಗ ವರ್ಲ್ಡ್ ಕಪ್ ಬಂದಾಗ ನಮ್ಮ ಆರ್ ಸಿ ಬಿ ಅಲ್ಲೇ ಇದ್ರು ಅವ್ನು ಯಾರೋ ಅವ್ನ ಟೀಮ್ಗೆ ಹೋಗ್ತಾನೆ, ಇವ್ನು ಯಾರೋ ಇವ್ರ ಟೀಮ್ ಬರ್ತಾನೆ.
ಇಂಡಿಯಾ, ಹಾಂ ಹೌದು.
ಇಂಡಿಯಾಲ ಅವಾಗ ಯಾರು ಇರ್ತಾರೆ? ಇವಾಗ ಧೋನಿ ರಿಟೈರ್ ಸರಿ ಬಿಡು ಹೋಗ್ಲಿ, ಸುಮ್ಮನೆ ಇಮ್ಯಾಜ್ ಮಾಡೋಣ, ಧೋನಿನೂ ಆಡ್ತಿದ್ದಾನೆ ಅಂತ.
ಇಂಡಿಯನ್, ಹಾಂ. ಹಾಂ.
ಧೋನಿ ಇರ್ತಾನೆ, ರೋಹಿತ್ ಶರ್ಮಾ ಇರ್ತಾನೆ, ವಿರಾಟ್ ಕೊಹ್ಲಿ ಇರ್ತಾನೆ, ಹಾರ್ದಿಕ್ ಪಾಂಡ್ಯ ಇರ್ತಾನೆ, ಆಮೇಲೆ ಇನ್ಯಾರು ಇರ್ತಾನೆ, ಸ್ಕೈ ಸೂರ್ಯಕುಮಾರ್ ಯಾದವ್ ಇರ್ತಾನೆ.
ವಿರಾಟ್,
ಈಗ ಹೊಸ ಹೊಸ ಹುಡುಗರು ಯಾರ್ಯಾರು ಬಂದ, ಶ್ರೇಯಸ್ ಅಯ್ಯರು, ಯಾರು ಹೊಸಬ್ರು ಯಾರು ಇದಾರೆ ಹುಡುಗರು ಸೂಪರ್ ಆಗಿ ಆಡ್ತಾರೋ, ಬೇರೆ ಬೇರೆ ಟೀಮಲ್ಲಿ ಆಡಿದ್ರು ಅವರೆಲ್ಲ ಇಂಡಿಯಾದವ್ರು ಇಂಡಿಯಾದಲ್ಲೇ ಇರ್ತಾರೆ.
ಶ್ರೇಯಸ್ ಅಯ್ಯರು, ಯಶಸ್ವಿ ಜೈಸ್ವಾಲ್, ರಿಂಕು ಸಿಂಗು, ಶಿವಮ್ ದುಬೆ. ಹಾಂ. ಹ್ಞೂ. ಹ್ಞೂ.
ಅವಾಗ ಇವಾಗ ನಮ್ಮ ನಿಮ್ಮ ಆರ್ ಸಿ ಬಿಲ್ ಒಳ್ಳೆ ಬೌಲರ್ ಯಾರಪ್ಪ? ಫಾರಿನ್ ಬೌಲರು
ಫಾರಿನ್ ಬೌಲರಾ?
ಬೌಲರ್ ಯಾರಿದ್ದಾರೆ?
ಗ್ಲೆನ್ ಮ್ಯಾಕ್ಸ್ವೆಲ್ ಸ್ಪಿನ್ನರು, ಚೆನ್ನಾಗಿ ಮಾಡ್ತಾನೆ.
ಆಯ್ತು, ಏನಾರು ಇರ್ಲಿ ಬಿಡು, ತೊಂದರೆ ಇಲ್ಲ, ಬೇರೆ ಕಂಟ್ರಿ.
ಹಾಂ.
ಅವನು ವಿರಾಟ್ ಕೊಹ್ಲಿನ ವರ್ಲ್ಡ್ ಕಪ್ ಮ್ಯಾಚಲ್ಲಿ ಔಟ್ ಮಾಡ್ತಾನೆ.
ಹಾಂ.
ಇವಾಗ ನೀನ್ ಏನಂತ ಕೂಗ್ತೀಯ? R C B R C B ಕೂಗ್ಬೇಕು ಆರ್ ಸಿ ಬಿ ಅಂತ.
ಇಲ್ಲ.
ಅವ್ನು ಆರ್ ಸಿ ಬಿ ಗೆಲ್ಸಿಲ್ವಾ ಅಲ್ಲಿ? ಕೂಗ್ಬೇಕು ಆರ್ ಸಿ ಬಿ. ಇವಾಗ ಯಾಕೆ ಮತ್ತೆ ಇಂಡಿಯಾ ಅಂತ ಕೂಗೋದು?
ಮತ್ತು ಇಂಡಿಯಾ ಬೇರೆ, ಲೈಕ್.
ಇಂಡಿಯಾ ಬೇರೆ, ಅದಂಗೆ ಬೇರೆ. ನಮಗೆ ಇಂಡಿಯಾ ಆರ್ ಸಿ ಬಿ ಆಡುವಾಗ ಮಾತ್ರ ಅವ್ನು ಇಷ್ಟ, ಅವನು ವರ್ಲ್ಡ್ ಕಪ್ ಆಡಕ್ ಬಂದಾಗ ಇಷ್ಟ ಇಲ್ಲ. ಅದಂಗೆ ಇಷ್ಟ ಇಲ್ಲ? ಇವಾಗ ನಿಮ್ಮನ್ನ ಗೆಲ್ಸೋದು ಅವನೇ ನಾಳೆ ಅನ್ಕೊಳ್ಳೋಣ, ನಾಳೆ ಅವನೇ ಗೆಲ್ಸೋದು, ಬೌಲಿಂಗ್ ಮಾಡಿ ನಿಮ್ಗೆ ಆರ್ ಸಿ ಬಿ ಕಪ್ ಅವನೇ ಕೊಡಿಸ್ತಾನೆ.
ಹಾಂ. ಹಾಂ.
ಅವ್ನು ಇಷ್ಟಪಡ್ತಿರ್ತೇನೆ ನೀನಲ್ವಾ ಅವತ್ತು?
ಹಾಂ, ಅವತ್ತು. ಹಾಂ.
ಅವತ್ತೆಲ್ಲ ಸುಮ್ಮ ಆರಾಧಿಸ್ತೀಯಲ್ವ ಪೂಜೆ ಮಾಡಿ. ಈ ವರ್ಲ್ಡ್ ಕಪ್ ಬಂದಾಗ ಅವನೇ ಔಟ್ ಮಾಡ್ತಾನೆ ನಾಳೆ ವಿರಾಟ್ ಕೊಹ್ಲಿನ ಫಸ್ಟ್ ಬಾಲ್ ಬೋಲ್ಡ್ ಮಾಡ್ತಾನೆ ಅವನು.
ಹ್ಞೂ.
ಏನ್ ಮಾಡ್ತೀಯ ಅವಾಗ? ಎಲ್ಲೋಯ್ತು ಅವಾಗ ನಿನ್ನ ಆರ್ ಸಿ ಬಿ ಪ್ರೀತಿ? ಅದನ್ನೇ ಹೇಳೋದು, ಯಾವ್ದನ್ನ ಇಷ್ಟಪಡ್ಬೇಕೋ ಅದು ಇಷ್ಟಪಡ್ಬೇಕು. ಸುಮ್ಮನೆ ಏನೋ ಇಷ್ಟಪಡ್ತೀನಿ ಅನ್ನೋದಕ್ಕೆ ಇಷ್ಟಪಡೋದಲ್ಲ ಅಲ್ಲಿ. ಅರ್ಥ ಆಗ್ತಿದ್ಯಾ? ನಮ್ಮ ಪ್ಲೇಯರ್ಸ್ ನಮ್ಮ ಪ್ಲೇಯರ್ಸು ಟ್ವೆಂಟಿ. ಅದಕ್ಕೆ ನಾನು ನೋಡಲ್ಲ ಸರಿ ಯಾವ ಮ್ಯಾಚು ನಾನು ಅಷ್ಟು ಫಾಲೋ ಮಾಡಲ್ಲ, ಯಾಕಂದ್ರೆ ನನಗೆ ಅಲ್ಲಿ ಕನೆಕ್ಟಿವಿಟಿ ಇಲ್ಲ ಅಲ್ಲಿ.
ಹ್ಞೂ.
ಈಗ twenty twenty T twenty twenty ಇಷ್ಟ ನನಗೆ, ಟ್ವೆಂಟಿ ಟ್ವೆಂಟಿ ಫಾರ್ಮೆಟೇ, ಬಟ್ ಕಂಟ್ರಿ ವರ್ಸಸ್ ಕಂಟ್ರಿ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲ ರಣಜಿ ಮ್ಯಾಚ್ ಆಡ್ರಿ, ಅವಾಗ ಫುಲ್ ಕರ್ನಾಟಕ ಪ್ಲೇ.
ಹ್ಮ್
ಇವಾಗ ಆರ್ ಸಿ ಬಿ ಒಬ್ರು ಬೆಂಗಳೂರಿನವ್ರು ಇಲ್ಲ, ಕನ್ನಡದವ್ರು ಇಲ್ಲ, ಅದು ಆರ್ ಸಿ ಬಿ. ಒಬ್ರು ತಮಿಳವನಿಲ್ಲ, ಅದು ಸಿ ಎಸ್ ಕೆ.
ಹ್ಮ್
ಒಬ್ರು ತೆಲುಗುನವನಿಲ್ಲ, ಅದು ಎಸ್ ಆರ್ ಎಚ್. ಒಬ್ನು ಲಕ್ನೋದವರಿಲ್ಲ, ಅದು ಎಲ್ ಎಸ್ ಜಿ. ಏನ್ ಟೀಮಾ, ಏನ್ ಆಟ, ಏನ್ ಆಡ್ತಾ ಇದ್ದೀರಾ ಇದು?
ಅದು ಆಕ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ.
ಆಕ್ಷನ್ ಮೇಲೆ ಸರಿ, ಅದನ್ನ ಎಷ್ಟೋ ಅಷ್ಟು ಮಜವಾಗಿ ನೋಡ್ಬೇಕು ಅದನ್ನ.
ಪ್ಲೇಯರ್ಸ್, ಆಕ್ಷನ್, ಟೀಮ್ ಓನರ್ಸು.
ಏನ್ ಇವ್ನು ಅವ್ನ್ ಕುತ್ತಿಗೆ ಸಾಯಿಸ್ಬಿಟ್ಟು, ಇವ್ನು ಅವ್ನ್ ಸಾಯಿಸ್ಬಿಟ್ಟು ಹಂಗೆ
ಯಾರು ಯಾರನ್ನೂ
R C
ತಾನ
ಸಾಯಿಸಿಲ್ಲ.
B R C B ಅಂತ ಯಾಕೆ ಅಷ್ಟು aggression?
ಆಡೋದೆಲ್ಲ. ಅದಕ್ಕೆ ಯಾಕೆ ಅಷ್ಟು ಅಷ್ಟು ಅಗ್ರೆಷನ್ ಯಾಕೆ? ಅಲ್ಲ, ನಮ್ ನಾವು ಅಂತಲ್ಲ, ಆರ್ ಸಿ ಬಿ ಅಂತಲ್ಲ, ಸಿ ಎಸ್ ಕೆ ಅಷ್ಟೇ ಅಗ್ರೆಷನ್. ಯಾವ ಟೀಮ್ ನೋಡ್ರು ಅಷ್ಟೇನೆ. ಸೊ ನಿಮ್ಗೆ ಯೂತ್ಸ್ಗೆ ಏನಾಗಿದೆ ಅಂತಂದ್ರೆ, you don't know what to like, ಏನ್ ಎಮೋಷನ್ ಅನ್ನೋದು ಗೊತ್ತಿಲ್ಲ ನಮ್ಗೆಲ್ಲ. ಮೊದಲು ನಾವು ಟಿವಿ ಮ್ಯಾಚ್ ಆಡೋ Fifty years world ಕತೆ, ಏಷ್ಯಾ ವರ್ಸಸ್ ವರ್ಲ್ಡ್ ಇಲೆವೆನ್ ಅಂತ ಆಡೋರು,
Fifty fifty. Hmm
ಹ್ಮ್
ರೆಸ್ಟ್ ಆಫ್ the world ಅಂತ ಆಡೋರು.
ಹ್ಮ್
ಆವಾಗ ಸಚಿನ್ ಒಂದು ಟೀಮ್ಗೆ ಹೋಗ್ಬಿಡೋರು, ಕುಂಬ್ಳೆ ಒಂದು ಟೀಮ್ಗೆ ಬಂದ್ಬಿಡೋರು. ನಮ್ಗೆ ಬೇಜಾರು, ಅಯ್ಯಯ್ಯೋ ಇವಾಗ ಸಚಿನ್ ಕುಂಬ್ಳೆ ಎದುರು ಎದುರು ಆಗ್ತಾರಲ್ಲಪ್ಪ ಅಂತ.
ಹ್ಮ್
ಆಟ ನೋಡಕ್ ಮಜಾ ಇರೋದು. ಆದ್ರೆ ಎಲ್ಲೋ ಒಂದ್ ಕಡೆ ಕುಂಬ್ಳೆ ಸಚಿನ್ ಔಟ್ ಮಾಡಿದಾಗ ನಮಗೆ ಕುಂಬ್ಳೆ ಔಟ್ ಮಾಡಿದ್ರು ಅಂತ ಖುಷಿ ಪಡೋದ, ಇಲ್ಲ ಸಚಿನ್ ಬೋಲ್ಡ್ ಆದ ಅಂತ ಬೇಜಾರಾಗದ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹಾ
ಈಗ ಇಮ್ಯಾಜ್ ಮಾಡಿ, ಈಗ ಸಚಿನ್ ಇವಾಗ ಆಡ್ತಿದ್ದ I P L ಅನ್ಕೋ. ಮೊದಲು I P L ಆಡುವಾಗ ಸಚಿನ್ ಇದ್ದ ಮುಂಬೈ ಇಂಡಿಯನ್.
ಹಾ ಗೊತ್ತೇ ಗೊತ್ತು ಗೊತ್ತು.
ಅವಾಗ ಯಾರು ಸಪೋರ್ಟ್ ನೀನು?
ಹ್ಮ್
ಧೋನಿ ವರ್ಲ್ಡ್ ಕಪ್ ಹೊಡ್ಕೊಟ್ಟ, ಸಿ ಎಸ್ ಕೆ ಅಂದ್ ಮಾತ್ರ ಧೋನಿ ನೇಟ್ ಮಾಡೋದು. ಏನ್ ಲಾಜಿಕ್ ಇದು? ನನಗೆ ಅರ್ಥನೇ ಆಗಲ್ಲ ಲಾಜಿಕ್. ನಾನು ವಿರಾಟ್ ಕೊಹ್ಲಿ ಇಷ್ಟಪಡ್ತೀನಿ, ನಾನು ಇಲ್ಲ ಅಂತಲ್ಲ.
ಹಾ
ಬಟ್ ನಾಳೆ ಅವ್ನು ಯಾವ ಟೀಮ್ ಆಡ್ರೋ ನಾನು ಇಷ್ಟಪಡ್ತೀನಿ.
ಹ್ಮ್
ನಾನು ಹೇಳ್ತಾ ಇರೋದು ಬರೀ ಊರ ಹೆಸರು ನೋಡ್ಕೊಂಡು ಮಾಡೋದಲ್ಲ, ನಾವೆಲ್ಲ ಈ ಎಲ್ಲ ಸೇರಿ ತಾನೇ ಇಂಡಿಯನ್ಸ್ ಆಗಿರೋದು.
ಹ್ಮ್
ಮತ್ತೆ ಅವಾಗ ಹೆಂಗಿರ್ಬೇಕು? ಒಂದು ಕ್ರಿಕೆಟ್ನ ಎಂಜಾಯ್ ಮಾಡಬೇಕು. Let me enjoy the game, let any team win, may the best win ಅಂತ ಖುಷಿ ಪಡಬೇಕು.
hmm
ಅದು ಪಡಲ್ಲ, ಬರೀ R C B R C B R C B ಕ್ರೇಜಿಯಾಗಿ ಆಡಿದ್ರೆ ಏನ್ ಅರ್ಥ ಅದು? Neither you're loving cricket, nor you're loving player, neither you're loving ಊರು.
At the end of the day
The fan.
ಅಲ್ಲ, ಬರೀ Indian ಸರಿ, ಊರು ಇಷ್ಟಪಡಿ ಇಲ್ಲ ಅಂತಲ್ಲ, ಆದ್ರೆ ಅದಕ್ಕೊಂದು ಲಾಜಿಕ್ ಬೇಡವಾ?
we are all Indians, we have to support everyone.
ಆ ಲಾಜಿಕ್ ಇಲ್ಲ ನಿಮ್ಗೆ. ಇವಾಗ ನಾಳೆ ಆರ್ ಸಿ ಬಿ ಫೈನಲ್ ಯಾರೋ ಗೆಲ್ಲಿಸ್ತಾನೆ ಫಾರಿನ್ ಅವನು ಸಿಕ್ಸ್ ಸೂಪರ್.
ಹ್ಮ್
ಇವಾಗ ಅವ್ನು ಯಾರೋ ಇದ್ನಲ್ಲಪ್ಪ ಕ್ರಿಸ್ ಗೇಲ್ ಇದ್ದಾಗ ಏನು ಅವನ್ನ Chris Gayle R C B ಅನ್ಬಿಟ್ರಿ, A B D A B D A B D. ನಾನು ಯಾವತ್ತೂ ಕನೆಕ್ಟ್ ಆಗ್ಲಿಲ್ಲ. ಅವರು ಕ್ರಿಕೆಟ್ ಮೂಲಕ ಕನೆಕ್ಟ್ ಆಗ್ತಾ ಇದ್ರು, ಗೇಮ್ ಮೂಲಕ ಕನೆಕ್ಟ್ ಆಗ್ತಿದ್ರು ಅಷ್ಟೇ ಬಿಟ್ರೆ ನನಗೆ ಅಷ್ಟೊಂದು ಎಮೋಷನ್ ಬರಕ್ಕಾಗಲ್ಲ.
ಬಟ್ ಅದೇ ಇಂಡಿಯನ್ ಟೀಮನ್ನು
ಇಂಡಿಯನ್ ಟೀಮ್ ಈಗ ಅದೇ ಗೇಲ್ ಹೊಡಿತಾನೆ, ನಾಯಿ ಹೊಡೆದಂಗೆ ಹೊಡಿತಾನೆ, ಆರು ಬಾಲ್ ಆರು ಸಿಕ್ಸ್ ಹೊಡಿತಾನೆ, ನೋ ಬಾಲ್ಗೂ ಸಿಕ್ಸ್ ಹೊಡಿತಾನೆ. ಕೂಗ್ಬೇಕು ಅವಾಗ್ಲೂ R C B R C ಕೂಗ್ಬೇಕು. ಅವಾಗ ಸೋಲ್ತಾ ಇರ್ತೀವಿ ಇಂಡಿಯಾ, ಏಯ್ ಅವ್ನು ಇಂಡಿಯಾ ಬಿಟ್ಬಿಡುಗ್ರು, ನಮ್ಮ ಆರ್ ಸಿ ಬಿ ಗೆಲ್ಸಿದ್ದ R C B.
R C B ಗೆಲ್ಸಿದ.
Logic ನಿಂಗೆ ಅರ್ಥ ಆಗ್ತಿಲ್ಲ ನನಗೆ. ಸರಿ, ನೀನ್ ನೋಡ್ಕೊ, ನನ್ ನನಗೆ ಎಳ್ಕೊಂಬಂದು ಎಳ್ಕೊಂಬಂದು ನಿನ್ ಜೊತೆ ನೋಡಕ್ ಫೋರ್ಸ್ ಮಾಡ್ಬೇಡ, ಆಯ್ತು? ನಾನು ಹಳೆ ಹೈಲೈಟ್ಸ್ ಮ್ಯಾಚ್ ನೋಡ್ತೀನಿ.
ನಾವು ಯಾವುದು ನೋಡ್ತಾ ಇಲ್ಲ, ನಾವು ಟಿ ಟ್ವೆಂಟಿ ಅಂದ್ರೆ ನೋಡ್ತೀವಿ ನೋಡ್ತೀವಿ ವರ್ಲ್ಡ್ ಕಪ್ ನೋಡ್ತೀವಿ.
ಹ್ಮ್ ಇದೇ ಇದಕ್ಕೇನೆ ಟಿ ಟ್ವೆಂಟಿ ನೋಡ್ತೀವಿ, ವರ್ಲ್ಡ್ ಕಪ್ ನೋಡ್ತೀವಿ. ಈಗ ನಮ್ಗೆ ಇಲ್ಲಿ ಯಾರು ಆಡ್ ಗೆಲ್ಲಿಸ್ಬಿಟ್ಟು ಅವ್ನು ನಾಳೆ ಬಂದಿಲ್ಲ R C B R C ನಮ್ಗೆ ನಮ್ಮ ವಿರಾಟ್ ಕೊಹ್ಲಿ ಅವನೇ ಬೋಲ್ಡ್ ಮಾಡ್ತಾನೆ, ಅವ್ನು ನೋಡ್ಲ ನಾನು ಆರ್ ಸಿ ಬಿ ತಲ್ಕ.